ಶಿವಮೊಗ್ಗ ಜಿಲ್ಲೆಯ ಸಾಗರ ಉಪವಿಭಾಗದ ಅಂಚೆ ಕಚೇರಿಯಲ್ಲಿ ಮಹಿಳಾ ಸಮ್ಮಾನ್ ಖಾತೆ ತೆರೆದವರಿಗೆ ಪ್ರಮಾಣಪತ್ರ ನೀಡುವ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇದೇ ಮೂವತ್ತೊಂದರವರೆಗೆ ಮಹಿಳಾ ಸಮ್ಮಾನ್ ಖಾತೆ ತೆರೆಯಲು ಅವಕಾಶವಿದ್ದು, ಈ ಯೋಜನೆಯ ಅನುಕೂಲ ಕುರಿತು ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಲಾಯಿತು. ಈ ಯೋಜನೆ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಅಂಚೆ ಇಲಾಖೆಯಲ್ಲಿ ತಮ್ಮ ಖಾತೆ ತೆಗೆದು ಕನಿಷ್ಠ ಒಂದು ಸಾವಿರದಿಂದ ಗರಿಷ್ಠ ಎರಡು ಲಕ್ಷದವರೆಗೆ ಠೇವಣಿ ಇಡಬಹುದಾಗಿದೆ. ಆಕರ್ಷಕ ಮೊತ್ತದ ಬಡ್ಡಿಯನ್ನೂ ಸಹ ನೀಡಲಾಗುತ್ತದೆ. ಮಹಿಳಾ ಗುಂಪುಗಳ ಗುಂಪುಗಳು ಕೂಡ ಈ ಯೋಜನೆಯ ಅನುಕೂಲ ಪಡೆಯಬಹುದಾಗಿದೆ. ಅಂಚೆ ಇಲಾಖೆಯ ನಿರೀಕ್ಷಕ ಧನಂಜಯ್, ಅಂಚೆ ಪಾಲಕರಾದ ತಾರಾಮಣಿ, ಗೀತಾ, ಗಿರಿಜಾ ರಾಮಚಂದ್ರ ಇತರರು ಹಾಜರಿದ್ದರು. ದೂರದರ್ಶನದೊಂದಿಗೆ ಸಾಗರದ ಅಂಚೆ ಇಲಾಖೆ ನಿರೀಕ್ಷಕ ಧನಂಜಯ್, ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರ ಮಹಿಳಾ ಸಮ್ಮಾನ್ ಯೋಜನೆ ರೂಪಿಸಿದ್ದು, ಇದರ ಸದುಪಯೋಗ ಕುರಿತು ಜನತೆಗೆ ಪರಿಚಯಿಸುವಲ್ಲಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸುಭದ್ರವಾಗಿ ಇಟ್ಟು ಅವರಿಗೆ ಒಂದು ಮುಂದಿನ ಭವಿಷ್ಯದ ಸುಭದ್ರ ಬುನಾದಿಯನ್ನು ಕೇಂದ್ರ ಸರ್ಕಾರದ ಮುಖಾಂತರ ನೀಡುವ ಒಂದು ನಿಟ್ಟಿನಲ್ಲಿ ಈ ದಿನ ಯಶಸ್ವಿಯಾಗಿ ಮಹಿಳಾ ದಿನಾಚರಣೆಯನ್ನು ಸಾಗರದ ಪ್ರಧಾನ ಅಂಚೆ ಕಚೇರಿಯಲ್ಲಿ ಆಚರಿಸಲಾಗಿದೆ.
ಫಲಾನುಭವಿ ಪುಷ್ಪಾ ರಾಘವೇಂದ್ರ, ಕೇಂದ್ರ ಸರ್ಕಾರದ ಮಹಿಳಾ ಸಮ್ಮಾನ್ ಯೋಜನೆ ಆರ್ಥಿಕವಾಗಿ ಮಹಿಳಾ ಗುಂಪುಗಳು ಗಟ್ಟಿಯಾಗಲು ಮತ್ತು ಹೆಚ್ಚಿನ ಚಟುವಟಿಕೆ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಇವತ್ತಿನ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಇದನ್ನು ಈ ಯೋಜನೆಯನ್ನು ಪ್ರಾರಂಭಿಸಕ್ಕೆ ಹೊರಟಿದ್ದೀವಿ. ಅದೇ ನಮಗೆ ಬಹಳ ಹೆಮ್ಮೆ, ಖುಷಿ ಆಗ್ತಾ ಇದೆ. ಮಹಿಳಾ ಸಮ್ಮಾನ್ ಸಮೃದ್ಧಿ ಯೋಜನೆಯ ಕೇಂದ್ರ ಸರ್ಕಾರದ ಈ ಯೋಜನೆಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಮತ್ತೋರ್ವ ಫಲಾನುಭವಿ ಗಿರಿಜಾ ರಾಮಚಂದ್ರ, ಕೇಂದ್ರ ಸರ್ಕಾರದ ಮಹಿಳಾ ಸಮ್ಮಾನ್ ಯೋಜನೆ ಖಾತೆಗಳನ್ನು ತೆರೆದಿದ್ದೇವೆ.
ಒಟ್ಟು ಎಲ್ಲರೂ ಸೇರಿ ನಾವು
ಈ ಯೋಜನೆ ಕುರಿತು ಮಹಿಳೆಯರಿಗೆ ಜಾಗೃತಿ ಮೂಡಿಸುವ ಅಭಿಯಾನ ಕೂಡ ನಡೆಸಲಾಗುತ್ತಿದೆ ಎಂದರು.
ಏನು ಮಹಿಳಾ ಯೋಜನೆಯ ಫಲ ಏನು ಅಂದರೆ ಅದನ್ನು ಉಳಿತಾಯ ಹೇಗೆ ಮಾಡಬೇಕು, ಭದ್ರತೆ ಹೇಗಿದೆ ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ನಾವೆಲ್ಲರೂ ಇಲ್ಲಿ ಬಂದು ಇವತ್ತು ಖಾತೆಯನ್ನು ತೆರೀಲಿಕ್ಕೆ ಸಿದ್ಧರಾಗಿದ್ದಾರೆ.